ಬಂಧುಗಳೇ ನಮಸ್ಕಾರ. ನೀವು ನೋಡ್ತಾ ಇರುವಂತದ್ದು ಇಲ್ಲಿ ರಾಮನಗರ ರಸ್ತೆಯಲ್ಲಿ ಬಿಡದಿಯಲ್ಲಿರುವಂತ ಒಂದು ಬಿಡದಿಯಿಂದ NH ರೋಡ್ಗೆ ಬರುವಂತ ಒಂದು ರಸ್ತೆಯಲ್ಲಿ ಹೈವೇ ಪೆಟ್ರೋಲ್ ಗಾಡಿ ಹಾಕೊಂಡು ಇಲ್ಲಿ ಮಿಸ್ಟರ್ ಕಾಂತರಾಜ್ ಅನ್ನೋರು ಯಾಕೆ ತೆಗೆಯೋದು ಅವಕಾಶ ಇದೆ?
ಮಾಡ್ಲಿ ಬಿಡಪ್ಪ.
ಏನು ಅನ್ಕೊಂಡಿದ್ದೀರಾ ನೀವು? KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಮನಗರ ಜಿಲ್ಲಾ ಉಸ್ತುವಾರಿ. ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಗೆ ಹೈವೇ ಪೆಟ್ರೋಲ್ ಅಂತ ಬಂದ್ಮೇಲೆ ನೀವು ಹೈವೇ ನೋಡ್ಬೇಕು. ಸರ್ವಿಸ್ ರೋಡ್ ಅಲ್ಲಿ ಜನಸಾಮಾನ್ಯರು ಹೋಗೋದೆಲ್ಲ ನೀವು ಹಿಡ್ಕೊಂಡು ಗಾಡಿಗಳು ನಿಲ್ಸೋಕೆ ಅವಕಾಶ ಇರೋದಿಲ್ಲ. ನೀವು ಯಾರು ನಿಮ್ಗೆ ಅವಕಾಶ ಕೊಡ್ತಾರೋ? ಮೊಬೈಲ್ಗೆ ಕೈ ಹಾಕ್ತೀರಾ ನೀವು?
ನೀವೇ ಮಾಡಿ.
ಮೊಬೈಲ್ಗೆ ಕೈ ಹಾಕ್ತೀರಾ ನೀವು? ನೀವು ಹೈವೇಲಿ ಏನಾದ್ರು ತೊಂದರೆ ಆದ್ರೆ ಹೈವೇ ಗಾಡಿಗಳಿಗೆ ನೀವು ಇದ್ ಮಾಡ್ಬೇಕು. ನೀವು ಹೈವೇ ತೊಂದರೆ ಆದ್ರೆ ನೀವು ಗಾಡಿಗಳನ್ನ ಏನಾರು ಆದ್ರೆ ಇದ್ ಮಾಡ್ಬೇಕು ನೀವು. ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರಸ್ತೆಯಲ್ಲಿ ಬರ್ತಾ ಇರುವಂತದನ್ನ ಗಾಡಿಗಳನ್ನ ನಿಲ್ಸಿ ತೊಂದರೆ ಕೊಡಕ್ ನಿಮ್ಗೆ ಎಷ್ಟು ಅವಕಾಶ ಇದೆ? ಮಂಡ್ಯದಲ್ಲಿ ಹಾಕಿದ್ ನೋಡಿದಿರಾ ನೀವು? ಹೋಗ್ತಾರೆ ಗಾಡಿಗಳಿಗೆ ನೀವು ಕೈ ಹೊಟ್ಟಿ ಆಕ್ಸಿಡೆಂಟ್ ಆಗಿರೋದು ಆಗ ನೋಡಿದಿರಾ? ಯಾರೋ ಭೀಮಣ್ಣವ್ರೆ, ಮಂಡ್ಯದಲ್ಲಿ ಒಂದು ಘಟನೆ ಆಯ್ತು, ಏನಕ್ಕಾಯ್ತು ಅದು ಘಟನೆ? ಹೋಗ್ತಾರೆ ಗಾಡಿಗಳನ್ನ ನಿಲ್ಸಿ ಅವಾಂತರ ಆಗಿದ್ದು ಇವತ್ತು. ನೀವು ಹೆದ್ದಾರಿ ಗಸ್ತು ಅಂತ ಗಾಡಿ ತಗೊಂಡ್ ಬಂದ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲಿ ಆಗ್ತಾ ಇರುವಂತದನ್ನ ಹಿಡಿಯೋದಕ್ಕೆ ಅವಕಾಶ ಇರೋದಿಲ್ಲ. ಏನಕ್ಕೆ ಹಿಡಿತಾ ಇದೀರಿ ನೀವು? ಚೇತನ್ ಗೌಡ್ರು ಹೇಳ್ಬೇಕಾ? SP ಅವ್ರಿಗೆ ಹೇಳ್ಬೇಕಾ? ಏನು ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ನಿಮ್ಗೆ? ನೀವು ಹೆದ್ದಾರಿಲಿ ಏನಾದ್ರು ತೊಂದರೆ ಆದ್ರೆ ಗಾಡಿಗಳಿಗೆ ಅದನ್ನ ಅಷ್ಟೇ ಸರಿಪಡಿಸಿರೋದು. ಅದನ್ನ ಬಿಟ್ಬಿಟ್ಟು ನಿಮ್ಗೆ ಫೈನ್ ಆಗಿ ಈ ಸರ್ವಿಸ್ ರೋಡಲ್ಲಿ ಹೋಗ್ತಾರೆ ಗಾಡಿಗಳಿಗೆ ಫೈನ್ ಆಗೋಕೆ ಅವಕಾಶ ಇರೋದಿಲ್ಲ. ಕಾಂತರಾಜ್ ಅವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅದು ನಡೀತಾ ಇಲ್ಲ ನಮ್ಗೆ.
ಅದೇ ತರ ಇರೋದು ಹೆದ್ದಾರಿ ಗಸ್ತು ಅಂತ ಹೆದ್ದಾರಿ ಗಸ್ತು ಅಂತ ವಾಹನ ಅಂತ ಕೊಟ್ಟಾದ್ಮೇಲೆ ಬರೀ ಹೆದ್ದಾರಿಗಳಲ್ಲಿ ಏನೋ ತೊಂದರೆ ಆದ್ರೂ ಮಾಡ್ಬೇಕು.
ನಾವೇನು ಮಾಡ್ತೀವಿ, ಅದೇ ಮಾಡ್ತೀವಿ.
ಅದನ್ನ ಬಿಟ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲಿ ಹೋಗ್ತಾರೆ ಗಾಡಿಗಳನ್ನ ಇಟ್ಕೊಂಡು ಫೈನ್ ಆಗೋದಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಸೆಪರೇಟ್ ಇದೆ, ಸೆಪರೇಟಿಂಗ್ ಇದೆ.
ನೀವೆಲ್ಲ ನೀವು ಹೇಳೋ ಪ್ರಕಾರ ಏನು ನಡೀತಾ ಇಲ್ಲ. ನೀವೇ ಮಾತಾಡ್ಕೊಂಡ್ರೆ ನಾವೇನ್ ಮಾತಾಡೋಕ್ಕಾಗ್ತದೆ?
ಹೌದು, ನೀವು ಅದನ್ನ ಮಾಡ್ಬೇಕು. ನಿಮ್ಗೆ ಕೊಟ್ಟಿರೋದು ಸೆಪರೇಟ್ ಆಗಿ ಡ್ಯೂಟಿ ಹೆಂಗ್ ಕೊಟ್ಟಿದ್ದಾರೆ ಇಲ್ಲಿ ನೋಡ್ತಾ ಇಲ್ಲಿ 42G 1154. ಇದು ಹೈವೇಲಿ ಹೈವೇ ರಸ್ತೆಯಲ್ಲಿ ಏನಾದ್ರು ತೊಂದರೆ ಆದ್ರೂ ಕೊಡಬೇಕು. ಅದನ್ನ ಬಿಟ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲ ಹೋಗೋರೆಲ್ಲ ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇದೀರಿ ನೀವು.
ನೀವೆಲ್ಲ ನಿಮ್ಮಷ್ಟಕ್ಕೆ ನೀವೇ ಮಾತಾಡ್ಕೊಂಡ್ರೆ
ಗಾಡಿಗಳನ್ನ ಚೆಕ್ ಮಾಡ್ಕೊಂಡು. ನಮ್ಮಷ್ಟಕ್ಕೆ ನಾವಲ್ಲ ಸರ್, ದಯಮಾಡಿ ನೀವು ಹೇಳ್ಬೇಕು. ನೀವು ಹೇಳಿ ಹೇಳಿ, ನೀವು ಹೇಳಿ, ನೀವು ಹೇಳಿ, ನೀವ್ ಹೇಳ್ಬೇಕು ಸರ್.
ನೀವೇ ಮಾತಾಡ್ಕೊಂಡ್ರೆ ನಾವೇನು ಮಾತಾಡಕ್ಕಾಗಲ್ಲ. ನಿಮ್ಗೆ ಏನೇನ್ ಮನ್ಸಿಗೆ ಬರ್ತಾರೆ ಏನ್ ಮಾಡಕ್ಕಾಗ್ತದೆ?
ನೀವು ಹೆದ್ದಾರಿ ಗಸ್ತು ಅಂತ ಕೊಟ್ಟಾದ್ಮೇಲೆ ಹೆದ್ದಾರಿ ಗಸ್ತು ಮಾಡ್ಬೇಕು.
ನೀವೇ ಮಾತಾಡ್ಕೊತಾ ಇದ್ದೀರಿ, ನಾವ್ ಮಾತಾಡಕ್ ಅವಕಾಶ ಕೊಡ್ತಾ ಇಲ್ಲ.
ನೀವು ಸರ್ವಿಸ್
ನೀವೇನೋ ನಿಮ್ಮಷ್ಟಕ್ಕೆ ಮಾತಾಡ್ಕೊಂಡ್ರೆ ನಾವೇನು ಮಾಡಕ್ಕಾಗಲ್ಲ.
ರೋಡ್ ಗಾಡಿಗಳೆಲ್ಲ ಹಿಡಿದು ನೀವು ಫೈನ್ ಆಗೋಕೆ ಅವಕಾಶ ಇಲ್ಲ. ಇದನ್ನ ದಯವಿಟ್ಟು ಮಾಡಬೇಡಿ ನೀವು, ನಿಲ್ಸಿ ಅಂತ ಹೇಳ್ತಾರೆ.
ಏನು ನೀವ್ ಅನ್ನೋ ಪ್ರಕಾರ ಏನು ಇಲ್ಲ, ನಿಮ್ಮಷ್ಟಕ್ಕೆ ನೀವು ಮಾಡ್ಕೋತಾ ಇದ್ದೀರಿ.
ಮತ್ತೆ ಇವ್ರು ಹೇಳ್ತಾರೆ, ರಾಮಚಂದ್ರ ಹೇಳ್ತಾರೆ, ಇವರು ಮೊಬೈಲ್ಗೆ ಏನ್ ಕೈ ಹಾಕ್ತಾರೆ ಇವರು?
ನೀವು ಮೊಬೈಲ್ಗೂ ಕೈ ಹಾಕಿಲ್ಲ, ನಿಮ್ಮಷ್ಟಕ್ಕೆ ನೀವೇ ಏನೋ ಮಾತಾಡ್ಕೊಂಡ್ರೆ ಏನ್ ಮಾಡಕ್ಕಾಗ್ತದೆ?
ಮೊಬೈಲ್ಗೆ ಏನು ಕೈ ಹಾಕ್ತಾರೆ ಇವರು? ಕಿತ್ಕೊಳಕ್ ಬರ್ತಾರಲ್ಲ.
ಎಲ್ಗೆ ಹೋಗೋಣ ಇರು, ಅವ್ರು ಕಂಪ್ಲೀಟ್ ಮಾಡ್ಬಿಟ್ಟು ಹೋಗೋಣ ಇರು, ಹಂಗೆ
ಇದೆಲ್ಲ ಮಾಡಬಾರ್ದು ನೀವು. ದಯವಿಟ್ಟು ನಿಮ್ದು ಏನಾರ ಇಲ್ಲೇನಾರ ತೊಂದ್ರೆ ಆದ್ರೆ ಅದನ್ನ ಅಷ್ಟೇ ಇದ್ ಮಾಡಿ ನೀವು.
ಅವ್ರು ಬಂದಾಗ ಮಾತಾಡ್ಕೊಂಡು ಅದಕ್ಕೆಲ್ಲ ನಾವು ಹೊಣೆಯಲ್ಲ. ಅವ್ರೇನೋ ಅವ್ರ
ಅಲ್ಲ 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 ಸರ್, ಇರೋದನ್ನ ಹೇಳ್ತಾ ಇರೋದು. ಹೈವೇ ಗಸ್ತು ಅಂದ್ರೆ ಹೈವೇ ಗಸ್ತು ಮಾಡ್ಬೇಕು.
ಏನು ಅದನ್ನೇ ಮಾಡ್ತಾ ಇದ್ವಿ.
ನಿಮ್ಗೆ ಮೂರ್ನಾಲ್ಕು ಡ್ಯೂಟಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ.
ಮಾಯಗಾನಲ್ಲಿ
ಇಲ್ಲೇನಿದೆ ಪ್ರಾಬ್ಲಮ್ ಇದು ನೋಡ್ಬೇಕು ನೀವು. ನೀವು ಸರ್ವಿಸ್ ರೋಡಲ್ಲಿ ಬಂದು ಫೈನ್ ಹಾಕೋದಕ್ಕೆ ಅವಕಾಶ ಇಲ್ಲ ಸರ್.
ಮಾಯಗಾನಹಳ್ಳಿ ಹತ್ರ ಕೇಳ್ರಿ.
ನೀವ್ ಹೇಳೋದ್ ಕೆಲಸ ಅಲ್ಲ, ನೀವ್ ಹೇಳೋದ್ ಕೆಲಸ ಅಲ್ಲ, ಇರೋದು ಹೆಂಗೆ ಅದು? ಹೆದ್ದಾರಿ ಗಸ್ತು ಅಂತ ಹೇಳಿದ್ರೆ ಅದನ್ನೇ ಮಾಡ್ಬೇಕು ನೀವು.
ಚೈನ್ ಸ್ನ್ಯಾಚಿಂಗ್ ಅಟೆಂಪ್ಟ್ ಅದಕ್ಕೆ ಚೆಕ್ ಮಾಡ್ತಾ ಏನು ಮಾಡ್ತಾ ಇಲ್ಲ.
ಯಾರು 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 ಈಗ ಹೆದ್ದಾರಿ ಗಸ್ತು ತಗೊಂಡ್ ಮಾಡೋದಕ್ಕೆ ಅವಕಾಶ ಇದೆಯಾ?
ಈಗ ಒಂದು ಹೇಳಿ ಮಾತಾಡಲಿ ಮೆಸೇಜ್ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ.
ಏನಂತ ಮೆಸೇಜ್ ಕೊಟ್ಟಿದ್ದಾರಾ? ಯಾರು ಯಾರು ಮೆಸೇಜ್ ಕೊಟ್ಟಿದ್ದಾರೆ?
ಕಂಟ್ರೋಲ್ ರೂಮಿಂದ ಮೆಸೇಜ್.
ಕಂಟ್ರೋಲ್ ರೂಮ್ ಇಂದ ಮೆಸೇಜ್ ಬಂದಿದ್ಯಾ? ನಾವು ಚೆಕ್ ಮಾಡ್ಕೋಬೋದಾ? ಕ್ರಾಸ್ ಚೆಕ್ ಮಾಡ್ಬೋದಾ?
ನೀವೇ ಮಾತಾಡ್ಕೊಂಡು ನಾವೇ ಮಾತಾಡಕ್ಕಾಗಲ್ಲ.
ಕ್ರಾಸ್ ಚೆಕ್ ಮಾಡ್ಬೋದಾ ಅಂತ ಹೇಳ್ತಾ ಇರೋದು. ನಾವು ಕ್ರಾಸ್ ಚೆಕ್ ಮಾಡ್ಬೋದಾ? ನಾವು ಕ್ರಾಸ್ ಚೆಕ್ ಮಾಡ್ಬೋದಾ?
ಮಾಡಕ್ಕೆ ಅಂತ ವಿಡಿಯೋ ಮಾಡೋದು
ಅಲ್ಲ, ಕ್ರಾಸ್ ಚೆಕ್ ಮಾಡ್ಬೋದಾ ನಾವು? ದಂಧೆ ಎಲ್ಲ ದಂಧೆ ಮಾಡ್ತಾರ ನೀವು, ದಂಧೆ ಮಾಡ್ತಾರ ನೀವು. ಇಲ್ಲಿ ಹೋಗ್ತಾರ ಸಾರ್ವಜನಿಕರಿಗೆ ನೀವು ಗಾಡಿಗಳು ನಿಲ್ಸ್ತಾ ಇದೀರಾ ನೀವು.
ಯಾವ್ದು
ಹೋದಲ್ಲ ಹೋಗ್ತಾರೆ ಗಾಡಿಗಳನ್ನ ಎಲ್ಲ ನಿಂತ್ಕೊಂಡು ನಿಲ್ಸ್ಕೊಂಡು ಚೆಕ್ ಮಾಡ್ತಾ ಇದೀರಾ.
ನಿಮ್ಮ ಅಷ್ಟಕ್ಕೆ ನೀವು ಮಾತಾಡ್
ಹೈವೇ ಹೆದ್ದಾರಿ ಅಂದ್ಮೇಲೆ ಇಲ್ಲಿ ಏನೋ ತೊಂದರೆ ಅದನ್ನ ಮಾಡ್ಬೇಕು. ಅದನ್ನ ಬಿಡ್ತಿದಂಗನೆ ಇಲ್ಲಿ ಬರ್ತಾರ ಸರ್ವಿಸ್ ರೋಡ್ ಬರ್ತಿದಾರ ಹಂಗೆ ತಗೊಬಿಟ್ರೆ ನೀವು. ಇದನ್ನ ಯಾವ್ದು ಮಾಡಕ್ ಅವಕಾಶ ಇರೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮಾತಾಡ್ಕೊಂಡ್ರೆ ನಾವ್ ಏನು
ಎಲ್ಲಾನು ನಾವೇನ್ ಮಾಡ್ತಾ ಇಲ್ಲ. ನಾವ್ ಹೇಳ್ತಾ ಇರೋದು ಕಾನೂನು ಪ್ರಕಾರ ಹೈವೇ ಗದ್ದು ಹೆದ್ದಾರಿ ಗಸ್ತು ಅಂತ ಹೇಳಿದ್ರೆ ಅದನ್ನ ಮಾಡ್ಬೇಕು ಸರ್ ನೀವು. ಇಲ್ಲಿ ನಿಮ್ಗೆ ಹೆದ್ದಾರಿ ಗಸ್ತು ಅಂತ ಹೇಳಿದ್ಮೇಲೆ ನಿಮ್ಗೆ ಫೈನ್ ಹಾಕೋದಕ್ಕೆ ಅವಕಾಶನೇ ಇರೋದಿಲ್ಲ.
ಎಲ್ರೇ ನೀವು ಅಧಿಕಾರಿಗಳನ್ನ ಟಾರ್ಗೆಟ್ ನಾವೇನು ಮಾತಾಡಕ್ಕಾಗಲ್ಲ.
ಫೈನ್ ಹಾಕೋದಕ್ಕೆ ಅವಕಾಶನೇ ಇರೋದಿಲ್ಲ ನಿಮ್ಗೆ. ನಿಮ್ಗೆ ಸಪರೇಟ್ ವಿಂಗ್ ಅಲ್ಲಿ ಕೊಡ್ತಾರೆ ನಿಮ್ಗೆ. ಹೆದ್ದಾರಿ ಗಸ್ತು ತಗೊಬಿಟ್ಟು ಇಲ್ಲಿ ಕೊಡೋದಕ್ಕೆಲ್ಲ ಇಲ್ಲ.
ಬಿಟ್ಟೆ ನಿಮ್ಮ ಅಷ್ಟಕ್ಕೆ ನೀವು ಮಾತಾಡ್ಕೊಂಡ್ರೆ
ಯಾರು ಯಾರು ಹೇಳಿದಾರೆ ಸರ್ ನಿಮ್ಗೆ?
ಹೇಳ್ರಿ ಆಯ್ತು.
ಯಾರು ಹೇಳಿದ್ದಾರೆ? ನಾವು ಚೆಕ್ ಮಾಡ್ತೀವಿ ಹೇಳಿ ಸರ್.
ಮಾತಾಡ್ಕೊಂಡು ನಿಮ್ ಇಷ್ಟ ಬಂದಂಗ್
ನೀವ್ ಹೇಳಿ, ಯಾರು ಹೇಳಿದಾರೆ ಹೇಳಿ. ನಿಮ್ಗೆ ಯಾರು ಹೇಳಿದಾರೆ ಹೇಳಿ ಸರ್. ನಾವು ಮೊನ್ನೆ SP Chetan ಗೌಡ್ರು ಫೋನ್ ಮಾಡಿ ಚೆಕ್ ಮಾಡ್ತೀವಿ ನಾನು. ಹೇಳಿ, ಯಾರು ಹೇಳಿದಾರೆ ಹೇಳಿ ನಿಮ್ಗೆ. ಹೆದ್ದಾರಿ ಗಸ್ತು ಅಂತ ಹೇಳಿದ್ಮೇಲೆ ಅದನ್ನ ಮಾಡ್ಬೇಕು ನಿಮ್ಗೆ. ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರೋಡ್ ಎಲ್ಲ ಗಾಡಿಗಳೆಲ್ಲ ಹಿಡ್ಕೊಂಡು ಫೈನ್ ಗೀನು ಅಂತ ಹೇಳಿ ಜನಸಾಮಾನ್ಯರಿಗೆ ತೊಂದರೆ ಕೊಡೋಕೆ ಅವಕಾಶ ಇಲ್ಲ.
ಮಾತಾಡ್ಕೊಂಡ್ರೆ ಹೇಗೆ ಮಾಡೋಣ?
ನಾವ್ ಕೇಳ್ತಾ ಇದೀವಲ್ಲ, ನಾವ್ ಕೇಳ್ತಾ ಇದೀವಲ್ಲ ಸರ್, ಪ್ರಶ್ನೆ ಕೇಳ್ತಾ ಇದೀವಲ್ಲ.
ನೀವು ಮಾತಾಡ್ಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ? ಮಾತಾಡ್ಕೊಂಡು ನಾವೇನ್
ಹಾ ಹೇಳಿ, ಆಯ್ತು ಹೇಳಿ.
ಹೇಳಿ ಸುಮ್ನಿರಪ್ಪ, ಹೇಳಿ ನೀವು ಹೇಳ್ರಿ ಈಗ ಮತ್ತೆ ಹೇಳ್ರಿ ಈಗ.
ಹಾ ಹೇಳಪ್ಪ, ನೀವೇನ್ ಮಾಡ್ತಾ ಇರೋದು ಇಲ್ಲಿ
ಜನ ನೋಡ್ಲಿ ಅಂತ
ನಾವು
ಹೇಳಿ. ಇವಾಗ ಹೇಳ್ಬೇಕು ನೀವೀಗ ಹೇಳಿ ಸರ್. ಈಗ ಹೋಗಾಡ್ತಾರೆ ಸರ್.
ಎಲ್ಲ ಕೂಗಾಡ್ಕೊಂಡು ನಿಮ್ ವಿಡಿಯೋದಲ್ಲೇ ಇದೆ.
ಸರ್ ಇದು ಆಕ್ರೋಶ, ಇದು ಜನಸಾಮಾನ್ಯರ ಮೇಲೆ ನೀವು ತೋರ್ತಾ ಇರೋದು ಅಂತದ್ದು ಸರಿಯಲ್ಲ. ಅದಕ್ಕೆ ಹೇಳ್ತಾ ಇರೋದು ನಾವು.
ಟ್ರ್ಯಾಕ್ ಆಗ್ಲಿ ಅಂತ ಲೈವ್ ತಗೋತಾರೆ.
ನೀವು ನಾವು ತಗೊಳ್ತಾ ಇರೋದು ಏನಕ್ಕೆ? ಇದಕ್ಕೆ ಇಲ್ಲಿ ಏನಾರು ಆಯ್ತು ಅಂತ ತೊಂದರೆ ಮಾಡ್ತು ಅಂತ ಮಾಡಿ ನೀವು.
ಆಗ
ಅದನ್ನ ಬಿಟ್ಬಿಟ್ಟು ಇಲ್ಲಿ ಹೋಗ್ತಾರ ಸರ್ವಿಸ್ ಗಾಡಿಗಳು ಬರೋಣ, ಒಳಗ್ ಬರೋಣ, ತಿರ್ಗಿ ಅಲ್ಲಿಂದ ಬರುವಂತ ಇಲ್ಲಿ ಬರೋದಕ್ಕೆ ಅವಕಾಶ ಇಲ್ಲ ಸರ್ ನಿಮ್ಗೆ.
ವೆಹಿಕಲ್ನೆಲ್ಲ ಹಿಡಿಬಾರ್ದು. ಅರುಣ ಬನ್ನಿ ಸರ್, ನಂಗೆ ಲೇಟ್ ಆಯ್ತು ನಂಗೆ.
ದಯವಿಟ್ಟು ಈಗ ಮಾನ್ಯ SP ಅವರು, ರಾಮನಗರ ಜಿಲ್ಲೆ SP ಅವರು ಚೇತನ್ ಗೌಡ್ರು ಇದನ್ನ ಗಮನಿಸಬೇಕು. ಒಂದು ಹೆದ್ದಾರಿ ಗಸ್ತು ಅಂತ ಕೇಳಿದ್ಮೇಲೆ ಅವ್ರು ಆ ಕೆಲಸಗಳನ್ನ ಮಾಡಬೇಕು. ಅದನ್ನೇ ಮಾಡೋದು ಬಿಟ್ಬಿಟ್ಟು ಇಲ್ಲ ಜನಸಾಮಾನ್ಯರುಗಳು ಸರ್ವಿಸ್ ರೋಡ್ ಇಂದ ಒಳಗ್ ಬರೋರೇ ಇಲ್ಲ ಅಲ್ಲಿಂದ NH ಇಂದ ಒಳಗ್ ಹೊರಗಡೆ ಬರೋಂತವ್ರೆ ಇವರು ಗಾಡಿಗಳನ್ನ ಚೆಕ್ ಮಾಡ್ಕೊಂಡು ಸುಲಿಗೆ ಮಾಡೋದಕ್ಕೆ ಯಾವ ಅವಕಾಶ ಇದೆ ಇಲ್ಲಿ? ಹಾಗಾಗಿ ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ಇಲ್ಲಿನ ರಾಮನಗರ ಜಿಲ್ಲಾ SP ಅವರಾಗಿರುವಂತ ಚೇತನ್ ಗೌಡ್ರು ಹೇಳ್ತೀವಿ. ಈ ಮನುಷ್ಯ ಇವರು ಇದಾರೆ, ಇವರು ರಾಮಚಂದ್ರ ಜೇಸಿ ಅಂತ ಹೇಳಿ ಇವರು ಲಾಠಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಮೊಬೈಲ್ ಕಾಯಕ ಬರ್ತಾರೆ. ಯಾರು ನಿಮ್ಗೆ ಮೊಬೈಲ್ ಕಾಯಕ ಅವಕಾಶ ಕೊಟ್ಟರೆ ನಿಮ್ಗೆ? ಇದೆಯಾ ನಿಮ್ಮ ಕಾನೂನಲ್ಲಿ? ಹಾಗಾಗಿ ಸರಿಯಾದ ರೀತಿಯಲ್ಲಿ ನೀವು ಕೆಲಸ ಮಾಡಿ ಅನ್ನೋದನ್ನ ನಾವು ಆಗ್ರಹಿಸ್ತಾ ಇದ್ದೀವಿ. KRS ಪಕ್ಷದ ಒಬ್ಬ ರಾಮನಗರ ಜಿಲ್ಲಾ ಉಸ್ತುವಾರಿಯಾಗಿ ಹೇಳ್ತಾ ಇದ್ದೀನಿ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ಇಲ್ಲ ಇವಾಗ ಏನಾದ್ರು ತೊಂದರೆ ಆದ್ರೆ ಅದನ್ನ ನೋಡಿ, ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರೋಡಲ್ಲಿ ಹೋಗೋರಿಗೆ ಗಾಡಿಗಳು ಹಿಡ್ಕೊಂಡು ಇನ್ನೊಂದು ಇನ್ನೊಂದು ಇಲ್ಲ ಅಂತ ಹೇಳಿ ನೀವು ಜನಸಾಮಾನ್ಯರಿಗೆ ತೊಂದರೆ ಕೊಡೋದಕ್ಕೆ ಅವಕಾಶ ಇಲ್ಲ.
ಸರ್ವಿಸ್ ಬಿಲ್ ಅದು ಫೈನ್ ಹಾಕ್ಬೇಕು ಅಂತ ಯಾರು ಹೇಳಿದಾರೆ ನಿಮ್ಗೆ?
ಇಷ್ಟನ್ನೇ ಹೇಳ್ತಾ ಇರೋದು ನಾವು, ಇದನ್ನ ಕೇಳ್ತಾ ಇರೋದು ನಾವು ಇಲ್ಲಿ.
ನೀವ್ ಏನೇ ಮಾತಾಡ್ಕೊಂಡ್ರು ನಿಮಗೆ ನೀವು ವಿಡಿಯೋ ಮಾಡ್ಕೊಳ್ಳೋದು ಬಂದಂಗೆ ನಿಮ್ಮ ಇಷ್ಟ
ಸರ್, ವಿಡಿಯೋ ಅಲ್ಲ ಇದು.
ಯಾರು ಹೇಳಿದಾರೆ?
ಬಂದಂಗೆ ವಿಡಿಯೋ ಮಾಡ್ಕೊಳ್ಳಿ, ನೀವು ಮಾತಾಡ್ಕೊಳ್ಳಿ ಅಷ್ಟೇ.
ದಯವಿಟ್ಟು ಕಾಂಟ್ರಾಕ್ಟರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಾವೇನ್ ಮಾಡಕ್ಕಾಗಲ್ಲ ಅದನ್ನ.
ಕೇವಲ ನಮ್ಗೆ ಅರ್ಧ ಗಾಡಿ ಹೋಗ್ತಾರ ನಿಲ್ಸ್ಬಿಟ್ಟು ತಗೊಂಡ್ಬಿಟ್ಟು ಕೇವಲ
ಕೇವಲ ಬಂದಿಲ್ಲ ಇಲ್ಲಿ. ಇಲ್ಲಿ ಯಾಕ್ತಾರ ನೋಡ್ಕೊಂಡ್ ಬಂದು ನಿಲ್ಸಿದ್ದು ಗಾಡಿಗಳನ್ನ.
ಹೈವೇನಲ್ಲಿ ಆಗುವಂತವನ್ನ ನೀವೆಲ್ಲ ನಾವೇ ಅಟೆಂಡ್ ಮಾಡೋದು.
ನೀವು ಅಟೆಂಡ್ ಮಾಡಿ ಯಾರು ನೀವು ಕೊಟ್ರು?
ನೀವು ಸುಮ್ಮನೆ ಜನ ನೋಡ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ಕೊಂಡು ವಿಡಿಯೋ ಮಾಡ್ಕೊಳಕ್ ನೀವು ಇಷ್ಟ ಬಂದಂಗೆ ನೀವು ಮಾಡ್ಕೊತೀರ ಅದೇನು ಅಷ್ಟೇ.
ಸರ್, ಜನ ನೋಡಿ ಅಂತಾರೆ. ಈಗ ಅದನ್ನ ಹೇಳ್ತಾ ಜನ ಜನ ಏನಕ್ಕೆ ನೋಡ್ಬೇಕು?
ಯಾರು ಕೊಟ್ರು ಇನ್ಸ್ಟ್ರಕ್ಷನ್?
ನಿಮ್ಗೆ ಹೆದ್ದಾರಿ ಗಸ್ತು ಅಂತ ಕೊಟ್ಮೇಲೆ ಅದನ್ನೇ ಡ್ಯೂಟಿ ಮಾಡಿ ನೀವು. ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರೋಡಲ್ಲಿ ಹೋಗ್ತಾರೆ ಗಾಡಿಗಳನ್ನ ಹಿಡಿದು ನೀವು ತಪಾಸಣೆ ಮಾಡಕ್ಕೆ ಎಲ್ರಿ ಅವಕಾಶ ಇದೆ?
ಏನು ನಡೀತಾ ಇಲ್ಲ ಬಿಡ್ರಿ ಅಲ್ಲಿ.
ಏನು ನಡೀತಾ ಇಲ್ಲ.
ಪ್ರಕಾರ ಏನ್
ತಪಾಸಣೆ ಏನ್ ಮಾಡೋದಕ್ಕೆ ಅವಕಾಶ ಎಲ್ಲಿದೆ
ಒಂದು ವಿಡಿಯೋ ಮಾಡೋದಕ್ಕೆ ಸೋಷಿಯಲ್ ಮೀಡಿಯಾ
ಬಿಡಪ್ಪ,
ಸರ್? ಅವೆಲ್ಲ ಇಲ್ಲ ಸರ್. ಸುಮ್ ಸುಮ್ನೆ ಯಾಕೆ ಮಾಡೋಣ ನಾವು?
ಮಾಡ್ತಾ ಇದೀವಿ ಅಷ್ಟೇ. ನೀವು ಪ್ರಕಾರ ಯಾವ್ದು ಇಲ್ಲ ಇಲ್ಲಿ.
ಈಗ ನೀವು ಮಾಡ್ತಾ ಇರೋದು ಕಾನೂನು ಪ್ರಕಾರ ಸರಿ ಇದೆಯಾ ಸರ್?
ನೀವು ನಡೆಯೋ ಪ್ರಕಾರ ಯಾವ್ದು ಇಲ್ಲ ಬಿಡ್ರಿ.
ನೀವು ಅದೇ ಹೇಳ್ತಾ ಇರೋದು.
ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಸೋದಕ್ಕೆ ಮಾಡ್ತಾ ಇರುವಂತ
ಹೌದಾ? ಹೌದು, ಯಾಕ್ರೆ ನಮ್ಮ ಮೇಲೆ ಆಕ್ಷನ್ ತಗೊಳ್ಳಿ ಹಂಗಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಾವು
ಎಲ್ಲರಿಗೂ ಗೊತ್ತು,
ಅವ್ರು ಯಾಕೆ
ಇಡೀ ಕರ್ನಾಟಕದಲ್ಲಿ ಹಂಗೆ ಮಾಡ್ತಾ ಇರೋದು ನಾವು.
ಎಲ್ಲರಿಗೂ ಗೊತ್ತು ಯಾರು ಮಾಡ್ತಾವ್ರೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಅಂತ.
ಇರೋ ಬಾಯ್ತಿರೋ ಬಾಯ್ತಿರೋ ಶಿಗ.
ಲೇಟ್ ಆಗ್ತದೆ, ಬರಲ್ಲ ಅಪಾಯಿಂಟ್ಮೆಂಟ್
ನಾವು ಅಲ್ಲಿರೋದನ್ನ ನೋಡಿದ್ದನ್ನ ಹೇಳಿದ್ದು ನಾವು.
ನೀವೇನು ಅದಕ್ಕೆ ಅಟೆಂಡ್ ಮಾಡಿ
ಹೈವೇನಲ್ಲಿ ಆಗುವಂತದನ್ನ
ಅಟೆಂಡ್ ಸರ್, ನೀವೇ ಅಟೆಂಡ್ ಮಾಡ್ಬೇಕು. ನೀವು ಅಟೆಂಡ್ ಮಾಡ್ಬೇಕು ಅಂತ ನಾವು ನ್ಯೂಸ್ ಇಸ್ಕೊಂಡಿರೋದು.
ಇದೇ ಗಾಡಿಗೆ
ನಾವೆಲ್ಲ ಅಟೆಂಡ್ ಮಾಡ್ಬೇಕು ಅಂದ್ರೆ
ಮಾತಾಡಕ್ಕೆ ಅವಕಾಶ ಕೊಡಲ್ವಲ್ರಿ ನೀವು.
ಮಾತಾಡಿ ಸರ್, ಆಯ್ತು ಮಾತಾಡಿ.
ಸರ್. ಒಂದ್ ನಿಮಿಷ ಅವರು, ನಂಗೆ ಲೇಟ್ ಆಗ್ತದೆ, ಏನೋ ಹುಡುಗಾಟ ಇಲ್ಲ. ನಾನು ಮೈಸೂರಿಗೆ ಹೋಗ್ಬೇಕು ಪಾಪ, ನೀನು ಆಫ್ ಮಾಡೋ ನೀನು.
ಆಯ್ತು ಆಯ್ತು. ದಯಮಾಡಿ ಇಲ್ಲಿ ಸಂಬಂಧಿಸಿದವರು ಅವರು, ನಾವು ಈಗ SP ಅವ್ರಿಗೂ ನಾವು ಗಮನಕ್ಕೆ ತರ್ತೀವಿ. ದಯಮಾಡಿ ಇಲ್ಲಿ ಆಗ್ತಾ ಇರುವಂತಂದು ನಿಲ್ಲಿಸ್ಬೇಕು, ನಿಲ್ಲಿಸ್ಬೇಕು. ಸುಮ್ ಸುಮ್ಮನೆ ಯಾರು ವಿಡಿಯೋ ಮಾಡಿ ಬಂದ್ರೆ ಈ ರಾಮಚಂದ್ರ ಬರ್ತಾರಲ್ಲ ಕಿತ್ಕೊಳಕ, ಇದು ಫಸ್ಟ್ ಬಿಡ್ಬೇಕು ನೀವು ಇದು. ಸೊ ಇಷ್ಟು ವಿಚಾರಗಳು.
ನೀವು ಅನ್ಭವಿಸ್ಬೇಕಾಗತ್ತೆ ಈ ತರ ಮಾಡಿದ್ರೆ ನೀವು.
ಏನು ಫಸ್ಟ್ ಇಲ್ಲಿ ನಿಂತ್ಕೊಂಡು ಎಲ್ಲ ಸುಲಿಗೆ ಮಾಡೋದಕ್ಕೆಲ್ಲ ನಿಮ್ಗೆ ಡಿಪಾರ್ಟ್ಮೆಂಟ್ ಕೊಟ್ಟಿರೋದು ನಿಮ್ಗೆ ಆಕ್ಸೆಸ್. ಹೆದ್ದಾರಿ ಗಸ್ತು ಅಂದ್ರೆ ಅದನ್ನೇ ನಿಲ್ಸಿ ನೀವು. ಅದನ್ನ ಬಿಟ್ಬಿಟ್ಟು ಹೆದ್ದಾರಿ ಗಸ್ತು ಅಂದ್ರೆ ಅದನ್ನೇ ನಿಲ್ಸಿ ನೀವು. ಬಿಟ್ಬಿಟ್ಟು ಅಲ್ಲಿ ಸರ್ವಿಸ್ ರೋಡ್ಗಳಲ್ಲಿ ಗಾಡಿ ಇಟ್ಕೊಂಡು ಎಲ್ಲ ಗಾಡಿ ಇಟ್ಕೊಂಡು ನಿಂತ್ಕೊಂಡ್ಬಿಡೋದಲ್ಲ ಅಲ್ಲಿ.
ಪೊಲೀಸರು ಮಾಡ್ತಾರ ದೌರ್ಜನ್ಯನ.
ದೌರ್ಜನ್ಯ ನೀವು ಮಾಡ್ತಾ ಇರೋದು. ಸ್ಟೇಷನ್ಗಳಲ್ಲಿ ಏನ್ ಮಾಡ್ತಿದ್ದೀವಿ ಅಂತ ನಾವು ದೌರ್ಜನ್ಯ ಮಾಡ್ತಾ ಇರೋರು. ದೌರ್ಜನ್ಯ ನಾವೆಲ್ಲ ಮಾಡ್ತಿದ್ದೀವಿ. ಇಲ್ದಾರದೆಲ್ಲ ಮಾಡ್ಕೊಂಡು ಇಲ್ಲಿ ಹೆದ್ದಾರಿ ಗಸ್ತು ಅಂತ ಗಾಡಿ ತಗೊಬರೋದು, ಜನಸಾಮಾನ್ಯ ನಿಲ್ಸ್ಕೊಂಡು ಏನಾರು ಸುಲಿಗೆಗಳು ಮಾಡೋದು ಇವರು. ಎಲ್ಲ ಬರೀ ಇದೇ ಆಗ್ಬಿಟ್ಟದ ನಿಮ್ಮ ಎಲ್ಲ ಬರೀ. ಇಲ್ಲಿ ನಾವು ಸಂಬಂಧಪಟ್ಟ ಇಲ್ಲಿ ಚೇತನ್ ಗೌಡ್ರು SP ಅವರು ಇದ್ದಾರೆ. ಅವ್ರಿಗೆ ನಾವು ಗಮನ ಇದಾದ ತಕ್ಷಣ ನಾನು ಅವ್ರ ಗಮನಕ್ಕೆ ತರ್ತೀನಿ. ಇದೆಲ್ಲ ಆಗ್ತಾ ಇರೋಂಥವ್ ನಿಲ್ಬೇಕು ಇವು. ಇವ್ರು ಇಷ್ಟ ಬಂದಂಗೆ ಗಾಡಿಗಳೆಲ್ಲ ನಿಲ್ಸ್ಕೊಂಡು ಸುಲಿಗೆ ಮಾಡೋದು.